ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬಂದ.
ಓಕೆ.
ರಾತ್ರಿ ಆಗಿತ್ತು, ರಾತ್ರಿ ಆಗಿತ್ತು. ರಾಮಾಚಾರಿ ಆಡುವ
ರಾಮಾಚಾರಿ ಆಡುವ
ಗಾಲಿ ಆಡಿಕೆ.
ಕಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಮೂಡುವ.
ನವಿಲೇ ಪಂಚರಂಗ ನವಿಲೇ ಸಿಗಿಸೋ ಸಿಗಿಸೋ ನಂಗ ಸಿಗಿಸೋ ಲಾ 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 ಲಾ.
ಹಾ, ಇವತ್ತು ನಾನು ಸಖತ್ ಡಿಫ್ರೆಂಟ್ ಆಗಿರುವಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನೀಗ ಎಕ್ಸಾಕ್ಟ್ ಇರುವಂತದ್ದು ಮಲ್ಪೆ ಬೀಚ್ ಅಲ್ಲೇ, ಉಡುಪಿಯಲ್ಲಿ ಇರುವಂತ ಫೇಮಸ್ malpe beach ಅಲ್ಲೇ ಇದ್ದೇನೆ. ಈ ಇವತ್ತು ಇರುವಂತ ವಿಷಯ ಏನಂತಂದ್ರೆ, ನಾನು antakshari ಆಡಿಸ್ತಾ ಇದ್ದೇನೆ. ಒಬ್ಬೊಬ್ಬರ ಹತ್ರ ಹೋಗಿ ಫಸ್ಟ್ ಲೆಟರ್ ಇಂದ ಅಂತ್- antakshari ಆಡಿಸಿ, ಮತ್ತೆ ಅವರ ಕೊನೆ ಲೆಟರ್ಗೆ ಹೋಗಿ ಇನ್ನೊಬ್ಬರ ಹತ್ರ ಕೇಳುವಂತ ಒಂದು antakshari ಎಂಟರ್ಟೈನ್ಮೆಂಟ್ ವಿಡಿಯೋ ಕೊನೆ ತನಕ ನೋಡಿ ಬನ್ನಿ. Starts the video. Next ಇನ್ನು ಇಬ್ರು ಹುಡುಗಿರು ಬರ್ತಾ ಇದ್ದಾರೆ, ಇವ್ರ ಹತ್ರ ಕೇಳೋಣ. ಹಾಯ್, ಯೂಟ್ಯೂಬ್ ಸೇ
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಮರಿ ಎಂತಕ್ಕಂತ ಗೊತ್ತಿಲ್ಲ. ಹುಡುಗಿರ್ ಕ್ಯಾಮ್ರಾ ನೋಡಿದ ಕೂಡಲೇ ನಾಚ್ಕೋತಾರ, ಏನಂತ ಗೊತ್ತಿಲ್ಲ. Kannada, Malayalam, I don't know Malayalam. ನನಗೆ ಮಲಯಾಳಂ ಗೊತ್ತಿಲ್ಲ, ಅವ್ರಿಗೆ kannada ಗೊತ್ತಿಲ್ಲ. ಲ್ಯಾಂಗ್ವೇಜ್ ಪ್ರಾಬ್ಲಮ್, ಅದಕ್ಕೆ ಅವರನ್ನ ಮಾತಾಡ್ಸಕ್ ನನ್ಗೂ ಆಗ್ಲಿಲ್ಲ. ಅವ್ರಿಗೆ ಮಲಯಾಳಂ, ಅವ್ರಿಗೆ ಹಿಂದಿನೂ ಕೂಡ ಬರಲ್ಲ. ಹಿಂದಿ ಮಾತಾಡ್ಸೋಣ ಅಂದ್ರೆ ಅಂತ ಅವ್ರು ಹೇಗೆ ರಿಯಾಕ್ಷನ್ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ಅಜ್ಜಿ, ಯಾವ ಊರಿಂದ? ಹಾ, ಮೈಸೂರಿಂದ. ಮೀಡಿಯಾ ಏನ್ ಗೊತ್ತಾ, ನಾವು ಯೂಟ್ಯೂಬ್ ಚಾನಲ್ ಇಂದ ಆ, ಒಂದು antakshari ಆಡ್ಸು ಅಂತ ಬಂದದ್ದು ಬಂದಿರೋರಿಗೆ. antakshari ಏನಂದ್ರೆ, ಒಂದು ನಾನೊಂದು ಅಕ್ಷರ ಕೊಡ್ತೀನಿ, ನೀವು antakshari ಹೇಳ್ಬೇಕು. ಹೇಳ್ತೀರಾ? ಆ, ಸಾದಿಂದ ಅಕ್ಷರ.
ಸಾ ಹೇಳಿ.
ಹೇಳಿ ಸಾದ್ ಯಾವ್ದು ಬರುತ್ತೆ? ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯಿಂದ ದೈವವೇ ನಮಗ. ನಮ್ಗೆ ಅಷ್ಟೊಂದು ಬರಲ್ಲ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಪಾಡು.
ಇರ್ಲಿ, ಪರವಾಗಿಲ್ಲ. ಆನಂದ ಸಾಗರ.
ಹ್ಮ್ ಹ್ಮ್.
ರಾ. ನೀವು ನೀವೇನ್ ಹೇಳ್ತೀರಾ ರಾದಿಂದ?
ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು.
ರಾತ್ರಿ ಆಗಿತ್ತು. ಇಲ್ಲಿ ಬಾ, ಇಲ್ಲಿ ಬಾ. ಇವ್ರು ಇವರನ್ನ ಕೇಳುವ. ರಾ ರಾದಿಂದ ಹೇಳಿ.
ರಾತ್ರಿ ಆಗಿತ್ತು, ರಾತ್ರಿ ಆಗಿತ್ತು. ರಾಮಾಚಾರಿ ಆಡುವ.
ರಾಮಾಚಾರಿ ಆಡುವ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಗಾಲಿ ಹಾಡು ಕೇಳುವ.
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 ವಾ ವಾ ವಾದಿಂದ ನೀವ್ ಹೇಳ್ತೀರಾ? ಅಂತ antakshari. ಹಾ. ವಾ
ಯಾರಿವನು ಯಾರಿವನು ಸೂರಿನಲ್ಲಿ ಕಂಡವ.
ಕಣ್ಣವಳು ಳು ಅಲ್ಲ, ಳು.
ನಾ ನಾ ಬಂಧನ ಬಂಧನ ಈ ಬಂಧನ ಜಲುಮ ಜಲುಮದ ಅನುಬಂಧನ.
No comments, no comments.
Kannada ಆತ?
Kannada Hindi ಎರಡು ಬರುತ್ತೆ.
ಬರುತ್ತಾ? ಕನ್ನಡದಿಂದ ಒಂದು antakshari ಹೇಳಿಬಿಡಿ. ಆ, ನಾ ನಾ
ನಾ ನಿದ್ದೆ ಬಂದಿಲ್ಲ ನಂಗೆ, ನಿದ್ದೆ ಬಂದಿಲ್ಲ, ನಾಳೆ ನನ್ನ ಮದುವೆ ಅಂತ ನಿದ್ದೆ ಬಂದಿಲ್ಲ.
ಬಂದಿಲ್ಲ. ನೀವ್ ಹೇಳ್ತೀರಲ್ಲ?
ಹಿಂದಿ.
ಹಿಂದಿ. ओके, हिंदी में आप ये गाना गाइए, ला पे.
ಲಪೆ Lungi dance,
Lungi dance, lungi dance, lungi dance.
Lungi dance पूरा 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 मतलब पल्लवी.
पूरा. तो
घुमा के अंदर के जैसे चश्मा लगा के, कोकोनट में लस्सी मिला के, आ जाओ सारे मूड बना के।
All the
Rajni fans saliva, chance saliva.
don't miss the Yeah.
ಕಾ ಕಾ ಕಾ. ಹೋಗ್ಲಿ, ನಿಮಗೆ ಗೊತ್ತಿರೋದು ಯಾವ್ದಾದ್ರು ಹೇಳಿ, ಸಾಂಗ್ ಹೇಳಿ.
ಅದೇ ಹೇಳ್ತೀಯಲ್ಲ.
ಬೇಡ ಬೇಡ ಬೇಡ.
ಹೇಳಿ ಹೇಳಿ.
ಚೆನ್ನಾಗಿದೆ ಅದು, ಹೇಳು ಅದನ್ನೇ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಚೇತನವಾದಂತೆ ಬಂದೆ ನೀನು. ಹಾ ಹಾ ಹಾ.
ಚೆನ್ನಾಗಿತ್ತು. ಲೇಟೆಸ್ಟ್ ಸಾಂಗು, ವೈರಲ್ ಆದ ಸಾಂಗು. ಕಾದಿಂದ ಕಾ ಕಾ
ಯಾವುದು? ಕಾ ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನು ಒಂದು ದಿನ, ಕಡಲನು ಸೇರಬಲ್ಲೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಸೂಪರ್ ಇತ್ತು. Thank you. Bengaluru ನಾದಿಂದ ಮುಗಿಸಿದ್ದಾರೆ. ನಾದಿಂದ ಒಂದು ಸಾಂಗ್ ಹೇಳ್ತೀರಾ?
ನವಿಲೆ ಪಂಚರಂಗ ನವಿಲೆ.
ಹ್ಮ್ ಬನ್ನಿ ಬನ್ನಿ, ನೀವೆಲ್ಲ ಹೋಗ್ತೀರಿ? ಹಾ, ಏ ಒಬ್ರನ್ನೇ ಬಿಟ್ಟು ಹೋಗ್ಬಿಟ್ರೆ.
ನವಿಲೆ ಪಂಚರಂಗ ನವಿಲೆ ಸಿಗಿಸೋ ಸಿಗಿಸೋ ನಂಗ ಸಿಗಿಸೋ ಲ ಲ ಲ ಲ ಲ ಲ ಲ ಲ
ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಹಾ,
ನವಿಲು ಪಂಚರಂಗ ನವಿಲು.
ನಾದಿಂದ ಮತ್ತೆ ನೀವೊಂದು ಸಾಂಗ್ ಹೇಳ್ಬೋದಾ?
ನಾ
ನೀವ್ ಯಾವ ಊರಿಂದ?
ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ, ಬ್ಯಾಂಗ್ಳೂರ್ ಹತ್ರ.
ಹಾ, ಬ್ಯಾಂಗ್ಳೂರ್. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಎದೆ ತುಂಬಾ ನಿನ್ನ ಪ್ರೀತಿ ತಾನೇ, ನೀನು ಇರದ ಮೇಲೆ ಹೇಗೆ ಇರಲಿ ನಾ ಹೇಳೆ ಜಾಣೆ, ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ.
ಡ್ಯಾನ್ಸ್ ಮಾಡಿ, ಡ್ಯಾನ್ಸ್ ಮಾಡಿ ಮಾಡಿ. ಈ ಹುಡುಗಿರು ಮೂರು ಜನ ಬಂದ್ರು, ಅವ್ರನ್ನ ಮಾತಾಡ್ಸೋಣ. Hello, Kannada,
Malayalam.
Malayalam YouTube channel. Can you sing a song?
Kannada ಗೊತ್ತಿಲ್ಲ.
Can you sing a song on Malayalam? I will give a letter. Okay okay fine.
I will try.
You will try. Law name law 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 anything is L L.
law. English L. ലാ കൂട്ടി പാട്ട്, ലാ കൂട്ടി പാട്ട്, എടി ലാ കൂട്ടി പാട്ട് പറ. ലാ ഊട്ടി പാട്ട്. ലേലാ ಮೊಲೇಲಾ ಏಸಿ ಹುಲೇಲಾ.
Can you dance? Dance.
Oh no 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 no.
Okay okay, sing.
Lela ಮೊಲೇಲಾ ಲೇಸಿ ಹುಲೇಲಾ.
Okay. Anything is fine, anything is fine.
പാടിക്കോ, നല്ലല്ലേ? बेचो मेरे नैना बड़ी सड़लिया कुमारी, कम से कमरिया चाली एक तुमके सिल कुमारी।
Dance, dance, dance.
आ चाले लगे फोर लाइन फोर लाइन। आई हुस्न के टेले पर फिर हम जलाने आई, आई चिकनी चमेली छुप के अकेले धुआं चढ़ाने आई, आई चिकनी चमेली छुप के अकेले धुआं चढ़ाने आई, आई चिकनी चमेली छुप के अकेले धुआं चढ़ाने आई, आई चिकनी चमेली छुप के अकेले धुआं चढ़ाने आई।
Thank you, well done. Part video enjoy ಮಾಡಿದ್ರ ಅಂತ ಅನ್ಕೊಳ್ತೀನಿ. ಎಲ್ಲರಿಗೂ ಅವರದ್ದೇ ಆದ ಟ್ಯಾಲೆಂಟ್ ಇರ್ತದೆ. ಆ ಟ್ಯಾಲೆಂಟ್ ಅನ್ನ ಕೆಲವರು ಇದ್ರಲ್ಲಿ ತೋರಿಸಿದ್ರು, ಕೆಲವರಿಗೆ ಬರಲ್ಲ. ಅವರ ಟ್ಯಾಲೆಂಟ್ ಅಂತಲ್ಲ, ಬೇರೆ ವಿಷಯದಲ್ಲಿ ಅವರಿಗೆ ಟ್ಯಾಲೆಂಟ್ ಇರ್ತದೆ. ಇದೇ ತರದ ವಿಡಿಯೋಗಳನ್ನ ನೆಕ್ಸ್ಟ್ ಮಾಡ್ತಾ ಇರ್ತೀನಿ. ಎಂಟರ್ಟೈನ್ಮೆಂಟ್ ಆಗಿರುವಂತ ವಿಡಿಯೋಗಳನ್ನ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿವರೆಗೂ ಟೇಕ್ ಕೇರ್.